Chikkodi ಡಿಡಿಪಿಐ ಕಚೇರಿಯ ಪತ್ರಾಂಕಿತ ಸಹಾಯಕ ಟಿ.ಜಿ. ಮಂಜುನಾಥನ ಲಂಚಾವತಾರ. ಸರ್ಕಾರ ಕೊಡುವ ಸಂಬಳದ ಜೊತೆ ಗಿಂಬಳವೂ ಬೇಕು ಟಿ.ಜಿ. ಮಂಜುನಾಥ್ಗೆ. ತಂದೆಯ ಮೂಲ ಶಾಲಾ ದಾಖಲಾತಿ ಪ್ರಕಾರ ವಿದ್ಯಾರ್ಥಿಗಳ ಜಾತಿ ತಿದ್ದುಪಡಿ ಮಾಡಲು ವಿಳಂಬ ಧೋರಣೆ ಅನುಸರಿಸಿ ಒಂದು ಫೈಲ್ಗೆ ಸಹಿ ಹಾಕಲು 2,500 ರೂಪಾಯಿ ಲಂಚಕ್ಕೆ ಬೇಡಿಕೆ ಇಟ್ಟು Chikkodi ಡಿಡಿಪಿಐ ಕಚೇರಿಯ ಪತ್ರಾಂಕಿತ ಸಹಾಯಕ ಟಿ.ಜಿ. ಮಂಜುನಾಥ್ ಲಂಚ ಸ್ವೀಕರಿಸಿದ ವಿಡಿಯೋ ಎಲ್ಲೆಡೆ ವೈರಲ್ ಆಗಿದೆ. ಹೌದು, ರಾಯಬಾಗ್ ತಾಲೂಕಿನ ಜೋಡಟ್ಟಿ ಗ್ರಾಮದ ವಿದ್ಯಾರ್ಥಿಗಳಾದ ಮುತ್ತುರಾಜ್ ಬಸಪ್ಪ ಪಾಟೀಲ್ ಹಾಗೂ ಮಂಜುನಾಥ್ ಸಿದ್ದಪ್ಪ ಪಾಟೀಲ್ ಇವರ ಜಾತಿ ಹಿಂದೂ ಉಪ್ಪಾರಂತ ಶಾಲಾ ದಾಖಲಾತಿಯಲ್ಲಿ ಇದೆ.
ಇಲ್ಲಿ ಐತ್ರಿ ಸರ್.
ಆದರೆ ತಂದೆಯ ಮೂಲ ಶಾಲಾ ದಾಖಲಾತಿ ಪ್ರಕಾರ ಲಿಂಗಾಯತ್ ಅಂತ ತಿದ್ದುಪಡಿ ಮಾಡಲು ರಾಯಬಾಗ್ ಬಿಇಒ ಅವರು ಆದೇಶ ಮಾಡಿದ್ದಾರೆ.
ಈಗ ಅಲ್ಲಿ ಐತಾ ಟೇಬಲ್ ಮೇಲೆ?
ಎಷ್ಟು? ಹಾಂ, ಇಲ್ಲಿ ಐತ್ರಿ ಸರ್.
ಯಾರು ಕೇಸ್ ತಗೋ ಈಗ ಹೋದ್ರಲ್ಲ ಅವರ?
ಹಾಂ ಸರ್.
ಏ ಪಾಂಡ್ರೆ, ಫೈಲ್ ಇದೊಂದು ಯಾವುದೋ ಫೈಲ್ ಐತೆ ನೋಡ, ಓಕೆ, ಟೇಬಲ್ ಮೇಲೆ ತೋರಿಸ್ರಿ ಅದು ಯಾರು ಹೆಸರು.
ಹಾಂ ಸರ್, ಹಾಂ.
ಅದೇ ನೀವು ಈಗ ಮಾಡಿ ಸಿದ್ದಪ್ಪ, ಮಂಜುನಾಥ್ ಸಿದ್ದಪ್ಪ.
ಹಾಂ. ಎಸ್, ಇದು ಮತ್ತು.
ಯಾವ ನಿಮ್ಮ ಹೆಸರೇನು?
Chikkodi ಡಿಡಿಪಿ ಆಫೀಸ್ನಲ್ಲಿ ಹಣ ಕೊಟ್ರೆ ಮಾತ್ರ ಕೆಲಸ ಅನ್ನುವ ಪರಿಸ್ಥಿತಿಗೆ ಬಂದು ನಿಂತಿದೆ. ಸ್ವತಃ ನಮ್ಮ ಸಹೋದರರ ಮಕ್ಕಳಾದ ಮುತ್ತು ಪಾಟೀಲ್ ಹಾಗೂ ಮಂಜುನಾಥ್ ಪಾಟೀಲ್ ಇವರ ಡಾಕ್ಯುಮೆಂಟ್ಸ್ ಅನ್ನ ತಿದ್ದುಪಡಿಗೆ ಹೋದಾಗ ಟಿ ಮಂಜುನಾಥ್ ಅನ್ನುವಂತಹ ಗೆಜೆಟೆಡ್ ಅಸಿಸ್ಟೆಂಟ್ ಅಧಿಕಾರಿಗಳು 3,000 ರೂಪಾಯಿಗೆ ಬೇಡಿಕೆಯನ್ನ ಇಡ್ತಾರೆ. ಒಂದು ಫೈಲ್ಗೆ 3,000ದಂತೆ, ಅಂದ್ರೆ ಒಟ್ಟು 6,000 ರೂಪಾಯಿಯನ್ನ ಬೇಡಿಕೆ ಇಡ್ತಾರೆ. ನಮಗಷ್ಟು ಆಗೋದಿಲ್ಲ ಅಂದ್ಮೇಲೆ ಒಂದು ಫೈಲ್ಗೆ 2,500 ಆದ್ರೂ ಕೊಡ್ಲೇಬೇಕು ಅಂತೇಳಿ ಹಠವನ್ನ ಹಿಡಿತಾರೆ. ಇವರು ಸಾರ್ವಜನಿಕರ ಅಧಿಕಾರಿ ಅನ್ನೋದನ್ನ ಮರ್ತಿದ್ದಾರೆ. ಇವರಿಗೆ ಸಂಬಳದ ಜೊತೆಗೆ ಗಿಂಬಳ ಬೇರೆ. ಇಂತಹ ಭ್ರಷ್ಟ ಅಧಿಕಾರಿಗಳು ಅಧಿಕಾರದಲ್ಲಿ ಇರಬಾರ್ದು.
ಮೇಲಾಧಿಕಾರಿಗೆ ನಾನು ವಿನಂತಿ ಮಾಡೋದೇನೆಂದ್ರೆ, ಇಂತಹ ಭ್ರಷ್ಟ ಅಧಿಕಾರಿಗಳನ್ನ ತಕ್ಷಣವೇ ಅಮಾನತುಗೊಳಿಸಬೇಕು. ಈ ವಿಷಯದ ಕುರಿತು Chikkodi ಡಿಡಿಪಿಐ ಅವರ ಬಳಿಗೆ ಹೋದಾಗ ಡಿಡಿಪಿಐ ಅವರು ಸೌಜನ್ಯಕ್ಕೆ ನಮ್ಮ ಮಾತನ್ನು ಸಹಿತ ಆಲಿಸದೆ ಸ್ವತಃ ನಮ್ಮ ಮೇಲೆ ಎಗರಾಡ್ಲಿಕ್ಕೆ ಬರ್ತಾರೆ. ವಿಡಿಯೋ ಯಾರು ಮಾಡೋದಕ್ಕೆ ಹೇಳಿದ್ದಾರೆ, ವಿಡಿಯೋವನ್ನ ಡಿಲೀಟ್ ಮಾಡಿ ಅಂತೇಳಿ ಒತ್ತಾಯಪೂರ್ವಕವಾಗಿ ನಮ್ಮಲ್ಲಿರುವಂತಹ ವಿಡಿಯೋಗಳನ್ನ ಡಿಲೀಟ್ ಮಾಡಿಸ್ತಾರೆ. ನಿಮ್ಮ ಮೇಲೆ ಕೇಸ್ ಮಾಡ್ತೀನಿ, ಪೊಲೀಸನ್ ಕರೆಸ್ತೀನಿ ಅಂತೇಳಿ ಗುಂಡಾವರ್ತನೆಯನ್ನ ತೋರಿರ್ತಾರೆ. ಇಂತಹ ಅಧಿಕಾರಿಗಳು ಡಿಡಿಪಿಐ ಮತ್ತು ಟಿ ಮಂಜುನಾಥ್ ಇವರನ್ನ ತಕ್ಷಣವೇ ಅಮಾನತುಗೊಳಿಸಬೇಕು.